ಹೇ ಗೆಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಟಾಪಿಕ್ ನಿಮ್ಮಲ್ಲಿ ಬಹಳಷ್ಟು ಮಂದಿ ಕೇಳ್ತಾ ಇದ್ದೀರಿ, ನನ್ನ ಮಾತು ಹೆಂಗಸರ ಮನಸ್ಸಿಗೆ ರೀಚ್ ಆಗಬೇಕು, ಅವರ ಗಮನ ಸೆಳೆಯಬೇಕು, ಹೇಗೆ? ಅದು ಗರ್ಲ್ಫ್ರೆಂಡ್, ವೈಫ್, ಕ್ರಶ್ ಅಥವಾ ಯಾವುದೇ ಹೆಂಗಸು ಇರಲಿ, ನಿಮ್ಮ ಮಾತು ಅವಳ ಮನಸ್ಸನ್ನು ಮುಟ್ಟಿದ್ರೆ ಎಲ್ಲ ಡೋರ್ಸ್ ಓಪನ್. ಆದ್ರೆ ಹೆಂಗಸರ ಮನಸ್ಸು ಒಂದ್ ಪೋಲ್ ಅಲ್ವಾ? ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ಪಾಸಿಟಿವ್ ಗೆಸ್ಚರ್ ಮಾಡಿ. ಇದು ಯಾವತ್ತೂ ಸಿಗದ ಟಿಪ್ಸ್. ಒಳ್ಳೆಯದಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇಂಥ ಪ್ರಾಯೋಗಿಕ ಟಿಪ್ಸ್ ನಿಮಗೆ ಬೇಕಾದ್ರೆ ನಮ್ಮ ಚಾನೆಲ್ ನೋಡ್ತಾ ಇರಿ. ಮೊದಲನೆಯದು, ಹೆಂಗಸರ ಮನಸ್ಸು ಒಂದು ಎಮೋಷನಲ್ ಲ್ಯಾಂಗ್ವೇಜ್ನಲ್ಲಿ ಮಾತಾಡುತ್ತೆ. ಅವರು ಲಾಜಿಕ್ಕಿಗಿಂತ ಫೀಲಿಂಗ್ಸ್ ಹೆಚ್ಚು ಗಮನಿಸ್ತಾರೆ. ನೀವು ಏನು ಹೇಳ್ತೀರಿ ಅಂತ ಅಲ್ಲ, ಹೇಗೆ ಹೇಳ್ತೀರಿ ಅದು ಮ್ಯಾಟರ್ ಮಾಡುತ್ತೆ. ಉದಾಹರಣೆ, ನೀವು ನೀನು ಸುಂದರವಾಗಿದ್ದೀಯಾ ಅಂತ ಹೇಳೋದು ಒಂದ್ ರೀತಿ. ಆದ್ರೆ ನಿನ್ನ ಸ್ಮೈಲ್ ನೋಡಿದ್ರೆ ನನ್ನ ದಿನವೇ ಬ್ರೈಟ್ ಆಗುತ್ತೆ ಅಂತ ಹೇಳಿದ್ರೆ ಅದು ಹೃದಯಕ್ಕೆ ಮುಟ್ಟುತ್ತೆ. ಲೀನ್ ಇನ್ ಮಾಡಿ. ಹೆಂಗಸರು ಡೀಟೇಲ್ಸ್ ಗಮನಿಸ್ತಾರೆ. ನೀವು ಅವಳ ಫೇವರೇಟ್ ಕಲರ್, ಹಾಬಿ ಅಥವಾ ಸಣ್ಣ ಸಣ್ಣ ಯಾವುದೇ ಡೀಟೇಲ್ಸ್ ನೆನಪಿಟ್ಟು ಅದರ ಬಗ್ಗೆ ಮಾತಾಡಿದ್ರೆ ಬಾಮ್, ನೀವು ಅವಳ ಹೃದಯದಲ್ಲಿ ಒಂದು ಸ್ಥಾನ ಪಡೆಯೋದು ಖಂಡಿತ. ಟಿಪ್ 1, ಆಕೆಯನ್ನು ಆಕ್ಟಿವ್ಲಿ ಕೇಳಿ. ಹ್ಯಾಂಡ್ ಜೆಸ್ಚರ್ ಜೊತೆಗೆ. ಹೆಂಗಸರು ತಮ್ಮ ಫೀಲಿಂಗ್ಸ್ ಶೇರ್ ಮಾಡಲು ಇಷ್ಟಪಡ್ತಾರೆ. ಆದ್ರೆ ನೀವು ನೀನು ಚೆನ್ನಾಗಿದ್ದೀಯಾ ಅಂತ ಕೇಳೋದಕ್ಕಿಂತ ಇವತ್ತು ಹೇಗಿತ್ತು ದಿನ, ಏನಾದ್ರೂ ಸ್ಪೆಷಲ್ ನಡೀತು ಅಂತ ಕೇಳಿ. ಇದು ಆಕೆಗೆ ನೀವು ತನಕ ಜಾಸ್ತಿ ಕೇಳುತ್ತೀರಿ ಅನ್ನಿಸುತ್ತೆ. ಟಿಪ್ 2, Compliments, ಆದ್ರೆ ನಿಜವಾಗಿ ಸ್ಟ್ರೆಸ್ ಮಾಡಿ. ಫೇಕ್ Compliments ಕೊಟ್ರೆ ಹೆಂಗಸರು ಗಮನಿಸ್ತಾರೆ. ನೀವು ನೀನು ಸುಂದರ ಅಂತ ಹೇಳೋದು ಸಾಕು, ಆದ್ರೆ ಸ್ಪೆಸಿಫಿಕ್ ಆಗಿ ಹೇಳಿ. ನಿನ್ನ ಕಣ್ಣುಗಳು ತುಂಬಾ ಎಕ್ಸ್ಪ್ರೆಸಿವ್ ಆಗಿವೆ, ನೀನು ಈ ಡ್ರೆಸ್ ಧರಿಸಿದ್ರೆ ತುಂಬಾ ಗ್ಲೋ ಆಗುತ್ತೀಯಾ. ಇದು ಅವಳನ್ನು ಸ್ಪೆಷಲ್ ಫೀಲ್ ಆಗಿಸುತ್ತೆ. ಟಿಪ್ 3, ಹ್ಯೂಮರ್ ಇರ್ಲಿ, ಆದ್ರೆ ಓವರ್ಡೋನ್ ಆಗಬೇಡಿ. ಲೈಟ್ ಟೋನ್ನಲ್ಲಿ. ಹೆಂಗಸರು ಹಾಸ್ಯವನ್ನು ಪ್ರೀತಿಸ್ತಾರೆ, ಆದ್ರೆ ಸೆನ್ಸಿಟಿವಿಟಿ ಇರಬೇಕು. ನೀವು ನಗಿಸಿದ್ರೆ ಅವಳು ನಿಮ್ಮ ಜೊತೆ ಕಂಫರ್ಟೇಬಲ್ ಫೀಲ್ ಮಾಡ್ತಾಳೆ. ಆದ್ರೆ ಕ್ರೂಲ್ ಜೋಕ್ಸ್ ಮಾಡಬೇಡಿ. Tip 4, listening super power. Serious ಟೋನ್ನಲ್ಲಿ. ಹೆಂಗಸರು ತಮ್ಮ ಫೀಲಿಂಗ್ಸ್ ಶೇರ್ ಮಾಡ್ತಾರೆ, ಆದ್ರೆ ನೀವು ನಿಜವಾಗಿ ಕೇಳ್ತೀರಾ ಅನ್ನೋದು ಮ್ಯಾಟರ್ ಮಾಡುತ್ತೆ. ಆಕೆ ಮಾತಾಡುವಾಗ ಫೋನ್ ನೋಡಬೇಡಿ, ಇಂಟರಪ್ಟ್ ಮಾಡಬೇಡಿ. ಸಿಂಪಲ್ ಆಗಿ ಏ ಹೌದಾ, ನಂತರ ಏನಾಯ್ತು ಅಂತ ಕೇಳಿ. ಅವಳು ನಿಮ್ಮನ್ನು ಟ್ರಸ್ಟ್ ಮಾಡ್ತಾಳೆ. ಟಿಪ್ 5: ಸ್ಮಾಲ್ ಜೆಸ್ಚರ್ಸ್, ಬಿಗ್ ಇಂಪ್ಯಾಕ್ಟ್. Watch ಮಾಡಿ. ಹೆಂಗಸರು ಸಣ್ಣ ಸಣ್ಣ ಜೆಸ್ಚರ್ಸ್ ಗಮನಿಸ್ತಾರೆ. ಆಕೆ ಚಹಾ ಕುಡಿಯೋದು ಇಷ್ಟ ಅಂದ್ರೆ ಒಂದು ದಿನ ಸರ್ಪ್ರೈಸ್ ಆಗಿ ಟೀ ತಂದ್ರೆ, ಆಕೆ ಒತ್ತಡದಲ್ಲಿದ್ದಾಗ ನೀನು ಚಿಂತಿಸಬೇಡ, ನಾನು ಇದ್ದೇನೆ ಅಂತ ಹೇಳಿದ್ರೆ, ಇಂಥ ಸಣ್ಣ ವಿಷಯಗಳು ಅವಳ ಹೃದಯಕ್ಕೆ ತಲುಪುತ್ತೆ. ಸೆಕ್ಷನ್ 3: ಏನು ಮಾಡಬಾರದು? Common mistakes. Warning ಟೋನ್ನಲ್ಲಿ. 1. ನಾನ್ ಸ್ಟಾಪ್ ಮಾತಾಡಬೇಡಿ. ಆಕೆಗೆ ಸ್ಪೇಸ್ ಕೊಡಿ. 2. ಫೋಕಸ್ ಆಗಿ ಇರಬೇಡಿ. ಆಕೆ ಮಾತಾಡುವಾಗ ದೂರ ನೋಡಬೇಡಿ. 3. ಓವರ್ ಪ್ರಾಮಿಸ್ ಮಾಡಬೇಡಿ. ನಾನು ನಿನಗಾಗಿ ಇಷ್ಟು ಮಾಡ್ತೀನಿ ಅಂತ ಹೇಳಿ ಮರೆತ್ರೆ ಟ್ರಸ್ಟ್ ಹೋಗುತ್ತೆ. Closing, call to action. Energetic ಆಗಿ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹೆಂಗಸರ ಮನಸ್ಸಿಗೆ ರೀಚ್ ಆಗೋದು ಈಗ ಕ್ಲಿಯರ್ ಆಗಿದೆ ಅಲ್ವಾ? ನಿಮ್ಮ ಟರ್ನ್. ಕೆಳಗೆ ಕಾಮೆಂಟ್ ಮಾಡಿ, ನಾನು ಇದರಲ್ಲಿ ಯಾವ ಟಿಪ್ ಟ್ರೈ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಇದು ಯೂಸ್ಫುಲ್ ಆಗಬಹುದು. ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇಂಥ ಪ್ರಾಯೋಗಿಕ ಲೈಫ್ ಟಿಪ್ಸ್ ತರ್ತಾ ಇರ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ. Thank you, take care. Smile wave ಮಾಡಿ. ಐ.